ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to J P S Creations YouTube channel. ತೋಟಗಾರಿಕಾ ಬೆಳೆಗಳಾದ ಅಡಿಕೆ, ಕಾಳುಮೆಣಸು, ಶುಂಠಿ ಮತ್ತು ತೆಂಗಿನ ಕೊಬ್ಬರಿಗೆ ಮಾರುಕಟ್ಟೆಯಲ್ಲಿರುವ ಆಯಾಯ ದಿನದ ನೈಜ ಬೆಲೆಯ ಮಾಹಿತಿ ಪಡೆಯಲು ನಮ್ಮ ಚಾನೆಲ್ನನ್ನು ಇಲ್ಲಿಯವರೆಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಒತ್ತಿ, ನಂತರ ಆಲ್ ನೋಟಿಫಿಕೇಷನ್ ಸೆಲೆಕ್ಷನ್ ಮಾಡಿ. ವೀಕ್ಷಕರೇ, ಇಂದು ಯಾವ ಯಾವ ತಾಲೂಕಲ್ಲಿ ಪ್ರತಿ ನೂರು ಕೆ ಜಿ ರಾಶಿ ಅಡಿಕೆಗೆ, ಚಾಲಿ ಅಡಿಕೆಗೆ ಮತ್ತು ಇನ್ನಿತರೆ ವೆರೈಟಿ ಅಡಿಕೆಗೆ ಬೆಲೆ ಎಷ್ಟಿದೆ ಎಂದು, ಹಾಗೆ ಕಾಳುಮೆಣಸು, ಶುಂಠಿ ಮತ್ತು ತೆಂಗಿನ ಕೊಬ್ಬರಿಗೆ ಬೆಲೆ ಎಷ್ಟಿದೆ ಎಂದು ತಿಳಿಯೋಣ ಬನ್ನಿ. ಇಂದಿನ ಹಸಿ ಅಡಿಕೆ ಮಾರುಕಟ್ಟೆ ದರ: ಸಾಗರ ಮ್ಯಾಕ್ಸಿಮಮ್ ಆರು ಸಾವಿರದ ನಾನ್ನೂರು. ವಿವಿಧ ವೆರೈಟಿ ಅಡಿಕೆ ಬೆಲೆ ಸಾಗರದಲ್ಲಿ ಹೀಗಿದೆ. ಹೊಸ ರಾಶಿ ಸಾವಿರದ ಒಂದು ರು ಇಳಿಕೆ ಆಗುವ ಮೂಲಕ ಐವತ್ತೈದು ಸಾವಿರ ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಸಿಪ್ಪೆಗೋಟು ಮುನ್ನೂರ ಇಪ್ಪತ್ತು ರು ಏರಿಕೆ ಆಗುವ ಮೂಲಕ ಇಪ್ಪತ್ತ್ಮೂರು ಸಾವಿರದ ಆರುನೂರ ಹತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಚಾಲಿ ನಲವತ್ತೆರಡು ಸಾವಿರದ ಐನೂರ ಒಂಬತ್ತು. ವಿವಿಧ ವೆರೈಟಿ ಅಡಿಕೆ ಬೆಲೆ ಸಿದ್ದಾಪುರದಲ್ಲಿ ಹೀಗಿದೆ. ಕೆಂಪುಗೋಟು ಎರಡು ಸಾವಿರದ ನಾನ್ನೂರ ಹನ್ನೆರಡು ರು ಇಳಿಕೆ ಆಗುವ ಮೂಲಕ ಮೂವತ್ತು ಸಾವಿರದ ಆರುನೂರ ತೊಂಬತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಚಾಲಿ ಮೂವತ್ತು ರು ಏರಿಕೆ ಆಗುವ ಮೂಲಕ ನಲವತ್ತೇಳು ಸಾವಿರದ ಐನೂರ ತೊಂಬತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ತಟ್ಟಿಬೆಟ್ಟೆ ಮೂರು ಸಾವಿರ ರು ಏರಿಕೆ ಆಗುವ ಮೂಲಕ ನಲವತ್ತೆಂಟು ಸಾವಿರದ ಆರುನೂರ ತೊಂಬತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಬಿಳೆಗೋಟು ಸಾವಿರದ ಏಳ್ನೂರ ಒಂಬತ್ತು ರು ಇಳಿಕೆ ಆಗುವ ಮೂಲಕ ಮೂವತ್ತ್ನಾಲ್ಕು ಸಾವಿರದ ಆರುನೂರ ತೊಂಬತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ರಾಶಿ ಸಾವಿರದ ಎಪ್ಪತ್ತು ರು ಇಳಿಕೆ ಆಗುವ ಮೂಲಕ ಐವತ್ತೈದು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆ ಆಗಿದೆ. ಹೊಸ ಚಾಲಿ ಆರು ಸಾವಿರದ ನೂರ ತೊಂಬತ್ತೊಂಬತ್ತು ರು ಇಳಿಕೆ ಆಗುವ ಮೂಲಕ ಮೂವತ್ತೇಳು ಸಾವಿರದ ಐನೂರು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ.
ವಿವಿಧ ವೆರೈಟಿ ಅಡಿಕೆ ಬೆಲೆ ಕುಮಟಾದಲ್ಲಿ ಹೀಗಿದೆ. ಕೋಕಾ ಮೂರು ಸಾವಿರದ ಎಂಟುನೂರ ಎಪ್ಪತ್ತು ರು ಏರಿಕೆಯಾಗುವ ಮೂಲಕ ಮೂವತ್ತೊಂದು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆ ಆಗಿದೆ. ಚಾಲಿ ಇನ್ನೂರ ಎಂಬತ್ನಾಲ್ಕು ರು ಇಳಿಕೆ ಆಗುವ ಮೂಲಕ ನಲವತ್ತೇಳು ಸಾವಿರದ ನೂರ ಹತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆ ಆಗಿದೆ. ಚಿಪ್ಪು ಸಾವಿರದ ಐನೂರ ತೊಂಬತ್ತು ರು ಏರಿಕೆ ಆಗುವ ಮೂಲಕ ಮೂವತ್ತಾರು ಸಾವಿರದ ಆರುನೂರ ಒಂಬತ್ತು ರು ಮ್ಯಾಕ್ಸಿಮಮ್ ಬೆಲೆ ಆಗಿದೆ. ಹೊಸ ಚಾಲಿ ಸಾವಿರದ ಏಳ್ನೂರ ತೊಂಬತ್ತೆಂಟು ರು ಇಳಿಕೆ ಆಗುವ ಮೂಲಕ ಮೂವತ್ತೇಳು ಸಾವಿರದ ಇನ್ನೂರ ಹತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆ ಆಗಿದೆ. ತರೀಕೆರೆಯಲ್ಲಿ ಹೊಸ ರಾಶಿ ಆರುನೂರು ರು ಇಳಿಕೆ ಆಗುವ ಮೂಲಕ ಐವತ್ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆ ಆಗಿದೆ. ಶಿಕಾರಿಪುರದಲ್ಲಿ ರಾಶಿ ಎರಡು ಸಾವಿರದ ನಾನ್ನೂರ ಹದಿನಾಲ್ಕು ರು ಇಳಿಕೆ ಆಗುವ ಮೂಲಕ ಐವತ್ಮೂರು ಸಾವಿರದ ಒಂಬೈನೂರ ಅರವತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆ ಆಗಿದೆ. ಬೀರೂರಲ್ಲಿ ಹೊಸ ರಾಶಿ ಸಾವಿರದ ನಾನ್ನೂರ ಹತ್ತು ರು ಇಳಿಕೆ ಆಗುವ ಮೂಲಕ ಐವತ್ನಾಲ್ಕು ಸಾವಿರದ ಹನ್ನೊಂದು ರು ಮ್ಯಾಕ್ಸಿಮಮ್ ಬೆಲೆ ಆಗಿದೆ. channagiriಯಲ್ಲಿ ರಾಶಿ ಇನ್ನೂರ ಎಪ್ಪತ್ತೆರಡು ರು ಏರಿಕೆ ಆಗುವ ಮೂಲಕ ಐವತ್ತಾರು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆ ಆಗಿದೆ. ಕಾಳುಮೆಣಸು ಸಿದ್ದಾಪುರ ಮ್ಯಾಕ್ಸಿಮಮ್ ಅರವತ್ತಾರು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು. ಸಾಗರ ಮ್ಯಾಕ್ಸಿಮಮ್ ಅರವತ್ನಾಲ್ಕು ಸಾವಿರದ ನೂರ ಆರು. ಕೊಬ್ಬರಿ ಅರಸೀಕೆರೆ ಕೋಪ್ರಾ ಇಪ್ಪತ್ತೆಂಟು ಸಾವಿರ, ಮಿಲ್ಲಿಂಗ್ ಹದಿನಾರು ಸಾವಿರದ ಇನ್ನೂರು, ತಿಪಟೂರು ಇಪ್ಪತ್ತೆಂಟು ಸಾವಿರದ ಆರುನೂರು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡುವುದರೊಂದಿಗೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಹಾಗೂ ಇಲ್ಲಿಯವರೆಗೆ ಯಾರೆಲ್ಲ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ನಂತರ ಆಲ್ ನೋಟಿಫಿಕೇಷನ್ ಸೆಲೆಕ್ಷನ್ ಮಾಡಿ. ಇದರಿಂದ ನಾವು ನಮ್ಮ ಚಾನೆಲ್ಗೆ ಹಾಕುವ ಪ್ರತಿ ವಿಡಿಯೋಗಳನ್ನು ತಾವು ವೀಕ್ಷಣೆ ಮಾಡಬಹುದು. Thank you.